ನೋಡು ಅಮ್ಮು, ಹೋದ್ಸಲ ಬಂದಿದ್ದ ಸಂಬಂಧ ಮುರಿದಿದ್ದೇ ಒಳ್ಳೇದಾಯ್ತು. ಯಾಕಂದ್ರೆ ಈ ಸಲ ಅದಕ್ಕಿಂತ 10 ಪಟ್ಟು ಒಳ್ಳೆ ಸಂಬಂಧ ಇದು. ನಾನು ನಿನ್ ಚಿಕ್ಕಪ್ಪ ಹತ್ತಾರು ಕಡೆ ಹುಡುಗನ ಬಗ್ಗೆ ವಿಚಾರಿಸಿದ್ವಿ. ಎಲ್ರೂ ಚಿನ್ನದಂತ ಹುಡುಗ ಅಂತಿದ್ದಾರೆ. ನನಗೆ ನಂಬಿಕೆ ಇದೆ, ನಿನ್ಗೂ ಹುಡುಗ ಇಷ್ಟ ಆಗ್ತಾನೆ.
ಬಾಬಾ, ಇದು ನಿನ್ನೆ 18,730 ಆಗಿದೆ. ಆಮೇಲೆ 5,430 ರೂಪಾಯಿ ಆನ್ಲೈನ್ ಪೇಮೆಂಟ್ ಆಗಿದೆ ಬಾಬಾ. ಇದ್ರದ್ದು ಕಾಸಿಲ್ಲಿದೆ,
ರಕ್ಷಾ, ಅದಾದ್ಮೇಲೆ ಇದೊಂದ್ಸಲ ಲೆಕ್ಕ ಮಾಡು.
ತಗೊಳ್ಳಿ ಬಾಬಾ.
ಸರಿಯಪ್ಪ.
ಆ ಶಂಕರಣ್ಣ 25 ಕೆಜಿದು 10 ಮೂಟೆ ಅಕ್ಕಿ ಹಾಕ್ಸ್ಕೊಂಡಿದ್ದೆ ಬಾಬಾ, ಮುಂದಿನ ವಾರ ಕೊಡ್ತಾರೆ ದುಡ್ಡು, ಅದನ್ನು ಬರ್ದಿಟ್ಟಿದ್ದೀನಿ.
ದುಡ್ಡೆಲ್ಲ ಸರಿ ಇದೆ ತಾನೆ?
ಹಾ ಬಾಬಾ.
ಮಾಮ, ಇವಾಗ ಏನಾದ್ರು 1 ರೂಪಾಯಿ ಹೆಚ್ಚು ಕಮ್ಮಿ ಆದ್ರೂ ನೀನ್ ಪಕ್ಕಾ ಕೋಮ.
ಅಳಿಮಯ್ಯ, ಏನ್ ಮಾತಾಡ್ತಾ ಇದ್ದೀನಿ ನಾನು? ನಾನೊಂಥರ ಮಿಸ್ಟರ್ ಪರ್ಫೆಕ್ಟ್ ಇದ್ದಂಗೆ, 1 ರೂಪಾಯಿ ಆಚೆ ಈಚೆ ಆಗಲ್ಲ, ನೋಡ್ತೀರಾ?
ಅಪ್ಪ, ಮೊನ್ನೆದೆಲ್ಲ ಲೆಕ್ಕ ಸರಿ ಇದೆ.
<laughs> ನೋಡ್ದಾ ನೋಡ್ದಾ, ನಾನು ಹೇಳಿಲ್ವಾ 1 ರೂಪಾಯಿ ಆಚೆ ಈಚೆ ಆಗಿಲ್ಲ, ಪಕ್ಕ ಪಕ್ಕ ಇದೆ.
ನೆನ್ನೆದೆಲ್ಲ ಲೆಕ್ಕ ಸರಿ ಇದೆಯೇನೋ? ಯಾವುದು ಬಿಟ್ಟಿಲ್ಲ ತಾನೆ?
ಬಿಡ, ನಾನ್ ಮರಿತೀನ? ಏನ್ ಬಾಬಾ ಹಿಂಗ್ ಕೇಳ್ತೀರಾ? ಮಾರುವ ಅನ್ನೋದು ನನ್ನ ರಕ್ತದಲ್ಲೇ ಬಂದಿಲ್ಲ ಬಾಬಾ. <laughs>
ಅಪ್ಪ, ನೆನ್ನೆದು ಎಲ್ಲ ಸರಿ ಇದೆ.
ನೋಡ್ದಾ ನೋಡ್ದಾ ಅಳಿಮಯ್ಯ, ಶಬಾಷ್ ಶಬಾಷ್ ಸುಂದ್ರ, ನೀನು ಸ್ವಲ್ಪ ಶಬಾಷ್ ಶಬಾಷ್ ಸುಂದ್ರ.
ಪರವಾಗಿಲ್ಲ ಕಣೋ ಸುಂದ್ರ, ಶಬಾಷ್. ನಾನಿಲ್ಲ ಅಂದ್ರೂ ಅಂಗಡಿನ ಜವಾಬ್ದಾರಿಯಿಂದ ನೋಡ್ಕೊಂಡಿದ್ಯಾ. ಇನ್ಮೇಲೆ ನಿಂಗೆ ಯಾವುದೇ ಸಂಬಂಧ ಬಂದರೂ ಧೈರ್ಯವಾಗಿ ಮದುವೆ ಮಾಡ್ಬೋದು.
ಏನ್ ಬಾಬಾ ಹೆಂಗಂದ್ಬಿಡ್ರಿ, ನನಗೆ ಈ ಜವಾಬ್ದಾರಿಗಳಲ್ಲಿ ಯಾವಾಗ್ಲೂ ಗೊತ್ತು, ನೀವು ಇವತ್ತು ನೋಡ್ತಾ ಇದ್ದೀರ ಅಷ್ಟೇ. ಅಲ್ಲ, ಎಲ್ಲ ನಿಮ್ಮಿಂದನೇ ಕಲ್ತ್ಕೊಂಡೆ ಅಂತ ಹೇಳಕ್ ಬಂದೆ.
ಗಿರ್ಜಾ,
ಬಂದಿರಿ.
ಯಾಕೋ ತಲೆನೋವ್ತಾ ಇದೆ, ಒಂದ್ ಸ್ವಲ್ಪ ಕಾಫಿ ಕೊಡ್ತೀಯಾ ಸ್ಟ್ರಾಂಗ್ ಆಗಿ?
ಈಗಲೇ ತಂದೆ. ರೀ, ಅದು ಮರ್ತ್ಬಿಟ್ಟಿದ್ದೆ, ಮನೇಲಿ ಹಾಲು ಖಾಲಿ ಆಗಿದೆ.
ವಲ್ಲಭ, ಹೋಗಿ ಹಾಲು ತಗೊಂಬ.
Okay daddy.
ಏನ?
ಸರಿಯಪ್ಪ, ಆಯ್ತು.
ನಿನ್ನನ್ನ ಕೇಳ್ತಿರೋ ಸಿದ್ದು, ನಿನ್ನೆ ರಾತ್ರಿ ಏನಾಯ್ತು ರೆಸಾರ್ಟ್ ಅಲ್ಲಿ?
ಯಾಕಮ್ಮು, ಏನಾಯ್ತು?
ನಮ್ ಮನೇಲಿ ಏನೇನೋ ಆಗ್ತಿದೆ ಸಿದ್ದು. ನನಗ್ ನಿನ್ನೆ ರೆಸಾರ್ಟ್ ಅಲ್ಲಿ ನೀನ್ ಅಡ್ಗೆ ಬಡ್ಸೋದ್ ಅಷ್ಟೇ ನೆನ್ಪಿದೆ, ಅದಾದ್ಮೇಲೆ ನಂಗೆ ಏನು ನೆನಪಿಲ್ಲ. ಎಚ್ಚರ ಆಗ್ಬೇಕಾದ್ರೆ ರೂಮ್ ಅಲ್ಲಿ ನಮ್ ಮನೆಯವರೆಲ್ಲ ನನ್ನ ಎದುರುಗಡೆ ನಿಂತಿದ್ರು.
ಅದು
ಅಪ್ಪ ಹೇಳ್ತಿದ್ರು ಆ ವಲ್ಲಭರನ್ನ ಎತ್ಕೊಂಡ್ ಬರ್ತಿದ್ದ ಅಂತ. ನಾನ್ ನಿನ್ ತಾನೆ, ಮತ್ ಅವ್ನ್ ಹೆಂಗ್ ನನ್ನ ಎತ್ಕೊಂಡ್ ಬಂದ?
ಎಲ್ಲ ವಲ್ಲಭದಿಂದಾನೇ ಆಗಿದ್ದಮ್ಮ.
ಏನ್ ಅಂತ ಅದನ್ನ ಹೇಳು ಮೊದ್ಲು.
ಅದು ಆ ಜ್ಯೂಸಲ್ಲಿ ವಲ್ಲಭ ಏನೋ ಮಿಕ್ಸ್ ಮಾಡಿದ್ದ ಅನ್ಸುತ್ತೆ. ನೀನ್ ಅದನ್ನ ಕುಡ್ದಿದ ತಕ್ಷಣ ಅನ್ಕಾನ್ಶಿಯಸ್ ಆಗ್ಬಿಟ್ಟೆ. ನನಗಂತೂ ಟೆನ್ಷನ್ ಆಗ್ಬಿಡ್ತು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಮ್ಮು. ಅಷ್ಟಲ್ಲ ವಲ್ಲಭ ಬಂದು ನನ್ನನ್ನು ಹೊಡೆದು ನಿನ್ನ ಎತ್ತಾಕೊಂಡು ಹೋಗ್ಬಿಟ್ಟ.
ಗಾಡ್ ಪಾಪ, ನಿನ್ನನ್ ಮಾತ್ರ ಬಿಡಲ್ಲ ಕಣೋ.
ನಾನ್ ನಿನ್ ಜೊತೆ ಇರೋದು ಅವನಿಗೆ ನೋಡಕ್ ಇಷ್ಟ ಇಲ್ಲ ಅನ್ಸುತ್ತೆ. ನೀನ್ ಖುಷಿಯಾಗಿರೋದು ಅವನಿಗೆ ಇಷ್ಟನೇ ಇಲ್ಲ. ಅದಕ್ಕೆ ಎವ್ರಿ ಟೈಮ್ ಏನಾರೋ ಒಂದ್ ಕಿರಿಕ್ ಮಾಡ್ತಾನೆ ಇರ್ತಾನೆ.
ಈ ಕಿರಿಕಿನ ಮನೇಲಿ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗಿದೆ ಗೊತ್ತಾ? ಅಪ್ಪ ನಂಗೆ ಅರ್ಜೆಂಟ್ ಮಾಡಿ ಮದ್ವೆ ಮಾಡಕ್ ಹೊರಟಿದ್ದಾರೆ. ನಾಳೆ ನಮ್ ಮನೆಗೆ ನನ್ನ ನೋಡಕ್ ಗಂಡಿನ ಕಡೆಯವ್ರು ಬರ್ತಿದಾರ್ ಕಣೋ.
ಹೌದಾ? ನೀನ್ ಮದ್ವೆ ಬೇಡ ಅಂತ ಹೇಳು.
ಅದೆಲ್ಲ ಹೇಳ್ ಮುಗ್ದೋಗಿದೆ. ಅಪ್ಪ ಯಾರ್ ಮಾತು ಕೇಳ್ತಿಲ್ಲ ಸಿದ್ದು. ಹುಡ್ಗ ಬರೋಕ್ಕಿಂತ ಮುಂಚೆನೆ ಅವನೇ ನನ್ನ ಅಳಿಯ ಅಂತ ಅಪ್ಪ ಚಿಕ್ಕಪ್ಪ ಫಿಕ್ಸ್ ಆಗಿ ಹೋಗಿದ್ದಾರೆ. ನನಗಂತೂ ತಲೆ ಕೆಟ್ಟ ಹೋಗ್ತಿದೆ ಸಿದ್ದು. ಈಗ ನೀನೇ ಬಂದು ಏನಾದ್ರು ಮಾಡ್ಬೇಕಣೋ.
ನೋಡು ಅಮ್ಮು, ಟೆನ್ಷನ್ ಮಾಡ್ಕೋಬೇಡ. ನಾಳೆ ಜಸ್ಟ್ ಹೆಣ್ಣು ನೋಡಕ್ ಬರ್ತಿದಾರೆ ಅಷ್ಟೇ ತಾನೆ, ಏನ್ ಮದ್ವೆ ಫಿಕ್ಸ್ ಆಗ್ತಾ ಇಲ್ಲ ಅಲ್ವಾ? ಚಿಲ್.
ಏನು ಚಿಲ್ಲ ಅಂತಿದ್ಯಾ? ನನ್ ಟೆನ್ಷನ್ ನನಗೆ.
ನೋಡು ಅಮ್ಮು, ನಾಳೆ ನೀನು ನಾರ್ಮಲ್ ಆಗಿ ರೆಡಿ ಆಗು, ಆ ಹೆಣ್ಣುಳ ಶಾಸ್ತ್ರನು ಅಟೆಂಡ್ ಮಾಡು. ಆಮೇಲೆ ಏನಾಗುತ್ತೋ ನೋಡೋಣ. ಅಷ್ಟರೊಳಗೆ ನಾನೇನಾದ್ರು ಪ್ಲಾನ್ ಮಾಡ್ತೀನಿ, ಓಕೆನಾ?
ಕರಿಬೇಕು. ಹೇಗೆ ಹುಷಾರಾಗಿದ್ಯಾ? ನಾನೆಲ್ಲ ನೀನು ಹೊಗೆ ಹಾಕ್ಸ್ಕೊಂಡ್ಬಿಟ್ಟಿದ್ಯಾ ಅಂತ ಅನ್ಕೊಂಡೆ. ಪರವಾಗಿಲ್ಲ ಕಣೆ, ಬದುಕೆ ಇದ್ಯಾ?
ಏಯ್, ಏನೋ ಮಾಡ್ದೆ ರಾತ್ರಿ ನೀನು? ನನ್ನನ್ ಯಾಕೆ ಕರ್ಕೊಂಡ್ ಬಂದೆ? ಸಿದ್ದುಗೆ ಕೊಡ್ದೆ? ಏನ್ ನಿನ್ ಉದ್ದೇಶ? ಓ, ನಾನು ಸಿದ್ದು ಚೆನ್ನಾಗಿರೋದು ನಿಂಗ್ ನೋಡಕ್ ಆಗ್ತಿಲ್ಲ ಅಲ್ವಾ? ಹೊಟ್ಟೆ ಕಿಚ್ಚಲ್ವಾ ನಿನಗೆ?
ಏ ಏ ಏ ಲೂಸು, ನಾನೇನ್ ಮಾಡದ್ನಾ? ಆ ಸಿದ್ದು ನೀನ್ ಕುಡಿತಿರೋ ಗ್ಲಾಸ್ಗೆ ಏನೋ ಬೆರ್ಸಿದ, ಅದಾದ್ಮೇಲೆ ನಾನು.
ಸಾಕ್ ನಿಲ್ಸೋ, ಇಲ್ಲ ಬಿಟ್ರೆ ಸಿದ್ದು ನನ್ನ ಸಾಯ್ಸೇ ಬಿಡ್ತಾನೇನೋ ಅನ್ನೋಷ್ಟು ಕತೆ ಹೇಳ್ತ್ಯಾ. ನೀನ್ ತಪ್ಪು ಮಾಡಿ ಸಿದ್ದು ಮೇಲೆ ಎತ್ತಾಕ್ಬೇಡ. ನಿನ್ನಿಂದ ನನಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಗೊತ್ತಾ? ನಮ್ ಮನೇಲಿ ಏನೇನೆಲ್ಲ ಆಗ್ತಿದೆ ಗೊತ್ತಾ ನಿಂಗೆ?
ಏಯ್, ಆ ಸಿದ್ದು ನಿನ್ ಜೊತೆ ಏನ್ ಮಾಡ್ತಿದ್ದ, ಅವನ್ ಎಂತವನು ಅಂತ ನಿಮ್ ಮನೆಯವ್ರಿಗೆ ಗೊತ್ತಾದ್ರೆ ಅವರೇ ಸಿಗದಾಕ್ತಾರೆ ಅವನ್ನ.
ಇನ್ನೊಂದ್ ಮಾತ್ ಸಿದ್ದು ಬಗ್ಗೆ ಹೇಳಿದ್ರೆ ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಅಲ್ಲ, ನಿನ್ ಹೊಟ್ಟೆ ಕಿಚ್ಚಿಗೆ ನನ್ ಲವ್ ಮೇಲೆ ಯಾಕೋ ಕಲ್ಲಾಗ್ತ? ನಿನ್ ಪಾಡಿಗೆ ನೀನ್ ಇದ್ಬಿಡು.
ಏಯ್, ನಿನ್ನ ಸಿದ್ದು ವಿಷಯ ನಿಮ್ಮ ಅಪ್ಪನ್ಗೆ ಮತ್ತೆ ನಿನ್ ಚಿಕ್ಕಪ್ಪನ್ ಗೊತ್ತಾದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ?
ನೋಡು ವಲ್ಲಭ, ನಮ್ ಮನೆ ವಿಷಯಕ್ಕೆ ನೀನ್ ಬರ್ಬೇಡ. ನೀನ್ ನನ್ ಶತ್ರು, ಶತ್ರು ತರ ಇದ್ಬಿಡು. ನನಗ್ ಉಪಕಾರ ಮಾಡೋ ತರ, ಪೋಸ್ ಕೊಡೋ ತರ, ರಿಲೇಟಿವ್ ತರ ಆಡ್ಬೇಡ. ನೀನ್ ಯಾವತ್ತೂ ನನ್ ರಿಲೇಟಿವ್ ಆಗಕ್ ಸಾಧ್ಯನೇ ಇಲ್ಲ. ನೀನ್ ಯಾವತ್ತೂ ನನ್ ಶತ್ರುನೇ.
ನಿನ್ನನ್ನು ಅಷ್ಟೇ ಕಣೆ, ರಿಲೇಟಿವ್ ಅಂತ ನನ್ ಶತ್ರು ಒಪ್ಕೊಳ್ಳಲ್ಲ. ಶತ್ರು ಯಾವತ್ತಿದ್ರು ಶತ್ರುನೇ, ಪಾಪ ಗೀಪ ಅನ್ನೋ ಇಲ್ಲ. ಹೋಗೆ.
ಏಯ್.
ಏನೋ ಈ ಮದ್ವೆ ಆಗಲ್ಲ ಅನ್ನಂಗಿತ್ತು.
ಅಪ್ಪ, ಅದು
ಏನ್ ವಿಷಯ ಅಮ್ಮೋ? ಏನ್ ಹೇಳ್ತಿದ್ಲು ಕಲಾ ಹೇಳು?
ಏನೂ ಇಲ್ಲ ರೀ. ಹೋದ್ಸಲ ಸಂಬಂಧ ನೋಡಕ್ ಬಂದಾಗ ಎಲ್ಲ ಓಕೆ ಆಗಿ ತಾಂಬೂಲ ಬದಲಾಯಿಸೋ ಹಂತದವರೆಗೂ ಹೋಗಿತ್ತಲ್ಲ, ಆಮೇಲೆ ಇದಕ್ಕಿದ್ದಾಗೆ ಸಂಬಂಧ ಬೇಡ ಅಂದ್ರಲ್ಲ, ಅದಕ್ಕೆ ಈ ಸಲನೂ ಹಾಗೆ ಆದ್ರೆ ನನಗೆ ಈ ಮದ್ವೆ ಬೇಡ ಅಂತ ಹೇಳ್ತಿದ್ಲು ಅಷ್ಟೇ. ಅದು ಒಂದ್ ಹೆಣ್ಣಿಗೆ ಸಂಬಂಧ ಗೊತ್ತಾಗಿ ಇದ್ದಾಗೆ ಅದು ಮುರಿದ್ ಬಿದ್ರೆ ಪಾಪ ಅವಳ ಮನ್ಸಿನಲ್ಲಿ ಒಂದ್ ರೀತಿ ಕಳಮಳ ಇರುತ್ತಲ್ಲ, ಅದೇ ರೀತಿ ಪಾಪ ನಮ್ಮ ಅಮ್ಮನು ಈಗ ಅದೇ ಸ್ಥಿತಿಲಿದ್ದಾಳೆ ರೀ.
ಅಮ್ಮು, ಯಾಕೆ ಆ ಥರ ಅನ್ಕೊಂತೀಯ? ಅಂಥದ್ದು ಏನೂ ಆಗಲ್ಲ, ಬಾ ಕೂತ್ಕೋ. ನೋಡು ಅಮ್ಮು, ಹೋದ್ಸಲ ಬಂದಿದ್ದ ಸಂಬಂಧ ಮುರಿದಿದ್ದೇ ಒಳ್ಳೇದಾಯ್ತು. ಯಾಕಂದ್ರೆ ಈ ಸಲ ಅದಕ್ಕಿಂತ 10 ಪಟ್ಟು ಒಳ್ಳೆ ಸಂಬಂಧ ಇದು. ನಾನು ನಿನ್ ಚಿಕ್ಕಪ್ಪ ಹತ್ತಾರು ಕಡೆ ಹುಡುಗನ ಬಗ್ಗೆ ವಿಚಾರಿಸಿದ್ವಿ, ಎಲ್ರೂ ಚಿನ್ನದಂತ ಹುಡುಗ ಅಂತಿದ್ದಾರೆ. ನನಗೆ ನಂಬಿಕೆ ಇದೆ ನಿನ್ಗೂ ಹುಡುಗ ಇಷ್ಟ ಆಗ್ತಾನೆ. ಅಷ್ಟಕ್ಕೂ ನಿನ್ಗೆ ಅಪ್ಪನ ಮೇಲೆ ನಂಬಿಕೆ ಇಲ್ವಾ ಮಗಳೇ? ಅಪ್ಪ ಏನೇ ಮಾಡಿದ್ರು ನಿನಗೋಸ್ಕರ ಒಳ್ಳೇದನ್ನೇ ಮಾಡ್ತಾಂತಾನೆ.
ಅದ್ ಹಾಗಲ್ಲಪ್ಪ, ನಾನು ಓದು.
ಏನ್ ಮಕ್ಕಳು ಏನೋ, ನೀವು ಚಿಕ್ಕವ್ರು ಇರ್ಬೇಕಾದ್ರೆ ಬೆತ್ತ ಇಟ್ಕೊಂಡು ಓದು ಓದು ಅಂತ ಹೇಳ್ತಾ ಇದ್ವಿ. ದೊಡ್ಡವರಾದ್ಮೇಲೆ ನಾವು ಅಪ್ಪ ಅಮ್ಮ ಮುಂದೆ ನಿಂತು ಮದುವೆ ಮಾಡೋಣ ಅಂತಂದ್ರೆ ನಾವು ಓದ್ಬೇಕು ಅಂತ ಹಠ ಹಿಡಿತೀರಪ್ಪ.
ಅಪ್ಪ.
ಅಮ್ಮು ನೋಡು, ಇನ್ನೊಂದ್ ಮಾತಾಡಿದ್ರು ನಾನೇ ನಿನಗ್ ಬೈತೀನಿ. ನಿಮ್ಮಪ್ಪ ಹೇಳ್ತಾ ಇದಾರೆ ತಾನೆ, ನೋಡು ಅವ್ರ ಮಾತ್ ಕೇಳಿ ಒಪ್ಕೋ, ಅವ್ರ ಮೇಲೆ ಭಾರ ಹಾಕಿ ಸುಮ್ನಿದ್ಬಿಡು.
ಆದಷ್ಟು ಬೇಗ ಮದುವೆ ಮಾಡಿದ್ರೆ ಅಮೆರಿಕದಲ್ಲಿ ಸೆಟ್ಲ್ ಆಗ್ತೀಯ. ಆಗ ನಮ್ಮ ಸ್ನೇಹಿತರ ಹತ್ರ, ಸಂಬಂಧಿಕರ ಹತ್ರ ನನ್ನ ಮಗಳು ಅಮೆರಿಕದಲ್ಲಿದ್ದಾಳೆ ಅಂತ ಹೇಳ್ಕೊಳಕ್ಕೆ ಎಷ್ಟು ಹೆಮ್ಮೆ ಆಗತ್ತೆ ಗೊತ್ತಾ? ಮಗಳ ಮದುವೆ ಅನ್ನೋದು ಪ್ರತಿಯೊಬ್ಬ ಅಪ್ಪಂದಿರಿಗೂ ಒಂದು ದೊಡ್ಡ ಕನಸು. ಅದ್ರಲ್ಲಿ ಏನು ತೊಂದರೆ ಆಗದಿರೋ ಹಾಗೆ ಅಪ್ಪ ಆದವನು ತುಂಬಾ ಶ್ರಮ ಪಡ್ತಾನೆ. ನಾನು ಅಷ್ಟೇ, ನಿನ್ನ ಮದುವೆಲಿ ಏನೂ ತೊಂದರೆ ಆಗದಿರೋ ಹಾಗೆ ನಾನು ನಿಂತು ಮದುವೆ ಮಾಡ್ತೀನಿ.
ಒಂದು ತಿಳ್ಕೊ ಅಮ್ಮು, ಒಬ್ಬ ವ್ಯಕ್ತಿಗೆ ಕೆಟ್ಟದಾಗಬೇಕು ಅಂತ ಯೋಚಿಸ್ದೇ ಇರೋ ಪ್ರಪಂಚದ ಎರಡೆರಡು ಜೀವಗಳು ಅಂತಂದ್ರೆ ಅದು ಅಪ್ಪ ಅಮ್ಮ ಅಷ್ಟೇ. ಅವ್ರು ಯಾವಾಗ್ಲೂ ನಿನ್ನ ಸಂತೋಷ ಬಗ್ಗೆನೇ ಯೋಚಿಸ್ತಾರೆ.
ಅಮ್ಮು, ಜಾಸ್ತಿ ಯೋಚನೆ ಮಾಡೋದ್ ಬಿಟ್ಟು ನನ್ ಜೊತೆ ಬಾ. ನಾಳೆಗೆ ಸೀರೆ ಒಡವೆಗಳೆಲ್ಲ ಎತ್ತಿಟ್ಕೋಬೇಕಲ್ಲ.
ಅಪ್ಪ, ನನ್ ಮದ್ವೆ ಆದ್ರೆ ಅದ್ ಸಿದ್ದುನ್ ಮಾತ್ರ. ಅದನ್ ನಿಮ್ಮ ಹತ್ರ ಹೇಗ್ ಹೇಳೋದು? ದೇವ್ರೆ, ನಾಳೆ ಬರೋ ಹುಡ್ಗ ನನ್ನ ಒಪ್ಕೊಳ್ದೆ ಇರ್ಲಿ.
ಅಮ್ಮ, ಅಮ್ಮು, ನಮ್ಮ ನಿಮ್ಮನೆಯವ್ರಿಗೂ ಆಗಲ್ಲ ಅಂದ್ರು ನಿನ್ನನ್ನ ನಾನು ನನ್ನ ತಂಗಿ ಅನ್ಕೊಂಡಿದ್ದೀನಿ. ಅದೇ ಕಾಳಜಿಲಿ ಸಲಿಗೆಯಲ್ಲಿ ನಿನ್ಗೊಂದ್ ಮಾತು ಹೇಳಿದ್ರೆ ಕೇಳ್ತೀಯ ಅಮ್ಮು?
ಹಾ ಅಕ್ಕ, ಹೇಳಿ.
ಅದು ನಾನು ಲವ್ ಮಾಡೇ ಮದ್ವೆ ಆಗಿದ್ದು. ಆದ್ರೆ ನನ್ ಚಾಯ್ಸ್ ಸರಿ ಇದ್ದಿದ್ ಕಾರಣ ನನ್ ತವ್ರ ಮನೆ ಬಿಟ್ಟು ಬಂದ್ರು ನನ್ ಗಂಡನ ಮನೇಲಿ ತುಂಬಾ ಖುಷಿಯಾಗಿದ್ದೀನಿ. ಆದ್ರೆ ಅಮ್ಮು, ನೀನ್ ಪ್ರೀತಿ ಮಾಡ್ತಾ ಇರೋ ಹುಡ್ಗ ಕೆಟ್ಟವನು. ಅವ್ನು ನಿನ್ಗೆ ಸರಿಯಾದ ಜೋಡಿ ಅಲ್ಲ ಅಮ್ಮು. ಪ್ಲೀಸ್ ಅವನ್ನ ಮರ್ತ್ಬಿಡು ಅಮ್ಮು.
ಅಕ್ಕ, ನಂಗ್ ಗೊತ್ತು ನೀವ್ ಆ ವಲ್ಲಭನ್ ಮಾತ್ ಕೇಳ್ಕೊಂಡು ನನ್ ಸಿದ್ದು ಕೆಟ್ಟೋನು ಅಂತ ಹೇಳಕ್ ಬಂದಿದ್ದೀರಲ್ವಾ? ಅವ್ನ್ ನಿಮ್ ಮೈಟ್ನ ಅಂತ ಅಂದಿದ ತಕ್ಷಣ ಅವ್ನ್ ಹೇಳಿದ್ನ ಎಲ್ಲ ನಂಬ್ತೀರಲ್ಲ ಅಕ್ಕ? ನಂಗ್ ಗೊತ್ತು ನನ್ ಸಿದ್ದು ಎಷ್ಟು ಒಳ್ಳೆಯವನಂತ, ಅವ್ನ್ ನನ್ನ ಎಷ್ಟು ಲವ್ ಮಾಡ್ತಾನೆ ಅಂತ.
ಹಾಗಲ್ಲ ಅಮ್ಮು, ಮುಂದೆ ನಿನ್ ಸರ್ವಸ್ವನೇ ಆಗ್ತಾನೆ ಅನ್ಕೊಂಡವನು ಸೆಲ್ಫಿಶ್ ಆದ್ರೆ ಏನ್ ಮಾಡ್ತೀಯಾ? ಈ ವಿಷಯದ ಬಗ್ಗೆ ಒಂದ್ಸಲ ಅಲ್ಲ 100 ಸಲ ಯೋಚನೆ ಮಾಡು.
ಪ್ಲೀಸ್ ಅಕ್ಕ, ಆ ಕಾಡ್ ಪಾಪನ್ ಮಾತ್ ಕೇಳ್ಕೊಂಡು ನನ್ ಸಿದ್ದು ಬಗ್ಗೆ ಚೀಪಾಗಿ ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ಮೋರ್ ಓವರ್ ಕಾಡ್ ಪಾಪಂಗೆ ನನ್ ಕಂಡ್ರೆ ಇಷ್ಟ ಇಲ್ಲ. ಅವ್ನ್ ಯಾವಾಗ್ಲೂ ನಮ್ಮಿಬ್ರ ಬಗ್ಗೆ ದ್ವೇಷ ಕಾರ್ತಾ ಇರ್ತಾನೆ. ಅದನ್ ನೀವ್ ನಂಬ್ತೀರಲ್ಲ ಅಕ್ಕ?
ಅಮ್ಮು, ವಲ್ಲಭ ನಿನ್ ಜೊತೆ ಕಿತ್ತಾಡ್ತಿದ್ರು ನಿನ್ ಜೀವನ ಹಾಳಾಗ್ಲಿ ಅಂತ ಅವ್ನ್ ಯಾವತ್ತೂ ಅನ್ಕೊಂಡವನಲ್ಲ ಕಣೆ.
ಅವನ್ ಏನು ಅಂತ ನಿಮ್ಗಿಂತ ಚೆನ್ನಾಗ್ ನನಗ್ ಗೊತ್ತು. ನೋಡಿ, ನಿಮ್ ಮೇಲೆ ನಂಗೆ ತುಂಬಾ ಗೌರವ, ಪ್ರೀತಿ ಎಲ್ಲ ಇದೆ. ಹಾಗಂತ ಸಿದ್ದು ಬಗ್ಗೆ ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ಪ್ಲೀಸ್.